ಕಷ್ಟಪಡ್ತಾರೆ ತಮ್ಗೆ ಗೊತ್ತಿದೆ. ಇವರು ಟ್ಯಾಕ್ಸ್ ತುಂಬ್ಕೋತಾರ, ಈ ಸತ್ತು ಕೊಡ್ತಾರ, ಸಬ್ ರಿಜಿಸ್ಟರ್ ಆಫೀಸ್ ಖರೀದಿ ಕೊಡ್ತಾರ, ಫಾರ್ಮ್ ನಂಬರ್ 2 ಕೊಡ್ತಾರ, ಓನ್ಲಿ ಕಟ್ಟಡ ಪರವಾನಗಿ ಕೊಡ್ತಾ ಇಲ್ಲ. ಅದರಿಂದ ಜನ ತತ್ತರಿಸಿದ್ದಾರೆ ಸರ್. ಕಂಪ್ಲೀಷನ್ ಕೊಡ್ತಾ ಇಲ್ಲ.
CC.
ಹೌದು.
OC.
ಹೌದು ಸರ್. ಈ ಕಟ್ಟಡ ಪರವಾನಗಿ ಕೊಡ್ಬೇಕಂದ್ರೆ ಇವರು
Occupation certificate ಕಂಪ್ಲೀಷನ್ ಸರ್ಟಿಫಿಕೇಟ್ ಕೊಡ್ತಾ ಇಲ್ವಾ ಕನ್ವರ್ಷನ್ ಆಗಿದ್ರೆ?
ಸರ್, ಕನ್ವರ್ಷನ್ ಕೊಡ್ತಾರೆ, ಡೆವಲಪ್ ಮಾಡಕ್ಕೂ ಪ್ರಾಪರ್ ಆಗಿ ಸರ್ವತಿ ವಿಸ್ತಾರ ಆಗಲ್ಲ ಅಂತ ಪೆಂಡಿಂಗ್ ಸರ್ ಅಷ್ಟೇ ಸರ್.
10 ತಿಂಗಳ ಸರ್, ಜನ ಬಹಳ ಸಫರ್ ಆಗತ್ತಾರ ಸರ್. ಸುಮಾರು 500 ಫೈಲ್ ಇದಾವೆ ಸರ್.
ಯಾವಾಗ ಆಗ್ತದೆ? ಸಮಯ ಕೇಳ್ತಾ ಇದ್ದೀರಂತ, ಯಾವಾಗ ಆಗ್ತದ್ರಿ?
ಸರ್, ಅದು ನೋ ಸಬ್ಮಿಷನ್ ಸರ್, ಈಗ ನೋ ಮ್ಯಾನ್ಸ್ ಲ್ಯಾಂಡ್ ಆದ್ರೆ ಈಗ ಸಿಟಿ ಅವರು ಕೂಡ
ಸರ್, ಒಂದು ರಿಕ್ವೆಸ್ಟ್ ಸರ್. ನಗರ ಶಾಸಕರು ಆಗಲಿಲ್ಲ.
ಫೈಲ್ ಬಂದಿದೆಯಾ ಸರ್ಕಾರಕ್ಕೆ?
ಬಂದಿದೆ ಸರ್, ಬಂದಿದೆ ಸರ್.
LPA ಇದು ಮಾಡೋದಾ?
ಹಾಂ, ಹೌದು ಸರ್, ಹೌದು ಸರ್.
ಎಕ್ಸ್ಪ್ಯಾನ್ಷನ್?
ಹೌದು ಸರ್, ಎಕ್ಸ್ಪೆನ್ಷನ್.
ಎಲ್ಲಿದೆ ಫೈಲು?
ಸರ್, ಅದು 2 ಟೈಮ್ಸ್ ಸರ್ UD ಇಂದ MD ಹೋಗಿ ಸರ್. ಸ್ವಲ್ಪ ಸೆಕೆಂಡ್ ಟೈಮಲ್ಲಿ ಸ್ವಲ್ಪ ಸೆಕೆಂಡ್ ಸರ್ ಬಿಸಿ ಇರೋದ್ರಿಂದ ಸ್ವಲ್ಪ ಹಣ ಅನುಕೂಲ ಆಗಲ್ಲ ಸರ್. ಅದು ಮತ್ತೆ ವಾಪಸ್ UD ಕಳಿಸ್ತಾರೆ ಸರ್.
ಮತ್ತೆ ಫಾಲೋ ಮಾಡ್ಬೇಕು ನೀವು.
ನಾವು ಫಾಲೋ ಮಾಡ್ತೀವಿ ಮೇಡಮ್ ಅದು.
ಸೋಮವಾರ.
Yes sir.
ಸೋಮವಾರ ಕಮಿಷನರ್ ಬರಕ್ಕೆ ಹೇಳ್ತಾ ಇದ್ದೀನಿ.
ಹಾಂ ಸರ್.
ಈಗ ರಿಜೆಕ್ಟ್ ಆಗಿದೆ ಅಂತ ಎರಡು ಸರ್ತಿ.
ಕ್ಲಿಯರ್ ಮಾಡಿಸ್ಕೊಡಿ ಸರ್. ಯಾಕೆ ಸಾಮಾನ್ಯ ಜನರಿಗೆ
ಮಾಡ್ತೀನಿ.
Yes sir.
ಇನ್ನೊಂದು ಏನ್ ಮಿಸ್ಟೇಕ್ ಅದ ಅಂದ್ರೆ ಕೆಲವ್ರಿಗೆ ಕೊಟ್ಟಾರ್ರಿ ಅವ್ರು.
ಹೌದು ಸರ್, ಹೌದು ಸರ್.
ಕೊಟ್ಟಾರ ಸರ್.
ಹಿಂದೆ ಕೊಟ್ಟಾರೆ ಸರ್.
ಈಗ ಕಾಯ್ದೆ ಪ್ರಕಾರ ಯಾರಿಗೂ ಕೊಡಬಾರ್ದು.
ಹೌದು ಸರ್, ನಿಜ ಸರ್.
ಕೆಲವ್ರಿಗೆ ಹೆಂಗ್ ಕೊಟ್ಟಾರ?
ಸರ್, ಹಿಂದೆ ಹೆಂಗೆ ಕೊಡ್ಕೋತ ಬಂದಾರೆ ಸರ್ ನಾವು.
ಕೊಟ್ಕೊಟ್ ಬಂದಾರಂದ್ರ ಅದು ನೋಡ್ರಿ, ಜವಾಬ್ದಾರಿ ಕಾರ್ಪೊರೇಷನ್ is responsibility of commissioner.
ಹೌದು ಸರ್.
ಸುಮ್ ಹಿಂಗೆ ಕೊಟ್ಕೊಟ್ ಬಂದಾರ್ರಿ, ಅವ್ರು ಕೊಟ್ಟಾರಂದ್ರ.
ಅವ್ರು ಕೊಟ್ಟವ್ರೆ, ನೀವು ಕೊಟ್ಟಿಲ್ಲ ಅಂದ್ರೆ ಏನ್ ಅರ್ಥ ಇದೆ?
ಸರ್, ನಮ್ದೇನು ಸರ್, ಒಂದು ಅನುಕೂಲ ಆದ್ರೆ ಸ್ವಲ್ಪ.
ಈಗ ಆಯ್ತಪ್ಪ, ಇದು ಬಿಡಿ.
Sir.
ಈಗ
ಕರೆಕ್ಟ್ ಮಾಡ್ರಿ ಅದು. ಹೋದ ಸರ್ ಹೇಳ್ಯಾರ, ಈಗ ಹೇಳ್ತಾರೆ ಸೋಮವಾರ.
ಸೋಮವಾರ ಬನ್ನಿ.
Sir.
ನೀವು ಹಿಂದೆ ನಿಂತ್ಕೊಂಡು ಆಫೀಸ್ ಓಡಾಡಿ,
Thank you sir.
Sir.
Secretary ಇದ್ರೆ ಸೆಕ್ರೆಟರಿ ಹತ್ರ ಓಡಾಡಿ, ಅಲ್ಲೇ ನಿಂತ್ಕೊಂಡು ನಿಮ್ಮ ಹತ್ರ ಫೈಲ್ ತಗೊಂಡು.
Sir. Yes sir, yes sir, yes.
Sir, ಒಂದು ಸ್ಮಾಲ್ ರಿಕ್ವೆಸ್ಟ್ ಸರ್.
ಹೇಳಿ.
ಈಗ ಆದಷ್ಟು ಬೇಗ ಮಾಡಿ ಸರ್ ಜನ ಭಾಳ.
ಹೇಳ್ತೀನಿ, ಹೇಳ್ತಾನೆ.
ಈಗ ಸುನಿಲ್ಗೌಡರು ಹೇಳ್ಯಾರ ಸರ್, ಅದು ಭಾಳ ಜನರಿಗೆ ತೊಂದರೆ ಆಗಿದೆ sir.
Sir, yes sir.
Sir, thank you sir.
Corporation ಅಂದ್ರೆ ನಿಮ್ಮ ಇದ್ರೊಳಗೆ ಬರುವಂತ ಸರ್, ಇವೆಲ್ಲ ಒಂದು ಒನ್ ಟೈಮ್ OTS facility.
One time settlement ಆಗಿಲ್ವಾ ಮಹಾನಗರ ಪಾಲಿಕೆಯಲ್ಲಿ?
Sir, corporation sir, ಮಹಾನಗರ ಪಾಲಿಕೆ ಆಗಲ್ಲ ಸರ್. ಓನ್ಲಿ PPP ಮಾತ್ರ ಮಾಡಿದೆ ಸರ್. ನಮಗೆ ಮಾಡಬೇಕಾಗಿ ಸರ್.
ಅದೇ ಪ್ರಪೋಸಲ್ ಮಾಡುವಂತ ಹೇಳಿದ್ದೆ, ಅದು ಸ್ವಲ್ಪ ಜ್ಞಾಪಕ ಮಾಡಿ ಹಂಗೇನೆ.
ಹೌದು ಸರ್,
OTS scheme ಮಾಡಿದ್ರೆ ಸಾರ್ವಜನಿಕರಿಗೂ ಅನುಕೂಲ ಆಗ್ತದೆ, ಸರ್ಕಾರಕ್ಕೂ ದುಡ್ಡು ಬರ್ತೈತೆ.
ಸರ್. ಹೌದು ಸರ್, ಹೌದು sir.
One time settlement ಅದು ಬಂದು ನಂಗೆ ಹೇಳಿ, ನಾನು ಮಾತಾಡ್ತೀನಿ ಗೌಡ್ರೆ.
Yes sir.
ಆಯ್ತಾ?
ಸಾಹೇಬ್ರ ಒಂದು ಪರ್ಸನಲ್ ಲೆಟರ್ ಕೊಟ್ಟಿನಿ ಸರ್, ಸರ್.
ಸೋಮವಾರ ಇದು ಜ್ಞಾಪಕ ಮಾಡಿ.
Yes sir, ತೊಗೊಂಬರ್ತೀನಿ ಸರ್. ಹ್ಞೂ ಸರ್.
DC ಅವ್ರು ಏನ್ ಹೇಳ್ತಾರೆ ಇದಕ್ಕೆ? ಬೆಂಗಳೂರಲ್ಲಿ ಮಾಡಿದ್ದಾರೆ ಅದೇ ತರ you have to do in all corporations in Karnataka ಹೇಳಿದ್ದೀನಿ ಅದನ್ನು.
Yes sir, yes sir. ಅದು ಸ್ವಲ್ಪ ಸ್ಟಡಿ ಮಾಡಿಬಿಟ್ಟು ನಮ್ಮ ಜಿಲ್ಲೆಯಲ್ಲಿ ನಾನೇ. Yes sir, sure sir.
Sir, ಒಂದು ಸಬ್ಮಿಷನ್ ಸರ್.
ಸ್ವಲ್ಪ ಜ್ಞಾಪಕ ಮಾಡಪ್ಪ.
ಈಗಾಗಲೇ ಸರ್ ಬಿ ಖಾತಾದವ್ರಿಗೆ ಸುಮಾರು OTS ಮಾಡಿದ್ರೆ ಇನ್ನೂ ಹೆಲ್ಪ್ ಆಗುತ್ತೆ ಸರ್. ಅಂದ್ರೆ ಓಲ್ಡ್ ಡ್ಯೂಸ್ ಎಲ್ಲ ಅವ್ರು ಬೇಗ ಕ್ಲಿಯರ್ ಮಾಡ್ಕೊಂತಾರೆ ಸರ್.
ಅದೇ ಮಾಡೋಣ.
Yes sir.
Sir, ತಾವು ನಮ್ಮ ನಗರಸಭೆಯಲ್ಲಿ ಏನದ ಪರಿಸ್ಥಿತಿ ರೀ, ಈಗ ಮಿಲ್ ತಾಂಡ, ಹಮಾಲ್ ಕಾಲನಿ, ಗಾಂಧಿನಗರ ಇವೆಲ್ಲ ಇಲ್ಲಿಗಲ್ ಅದಾವ. ಅವ್ರಿಗೆ ಹಕ್ಕೂ ಇಲ್ಲ, ಪತ್ರನೂ ಇಲ್ಲ, ಯಾವುದೂ ಸಂಬಂಧ ಇಲ್ಲ, ಒಟ್ಟೆ ಏನೂ ಇರ್ಲಾರ್ದಂಗೆ ಅದಾರ ಅವ್ರು. ಕಸ್ತೂರಿ ಕಾಲನಿ ಅವರೆಲ್ಲ ರೀ. ಆದ್ರೆ ಅವ್ರಿಗೆಲ್ಲರಿಗೂ ಹಕ್ಕುಪತ್ರ ಕೊಡಾಕ್ ಬರ್ತೈತಿ ಅಂತ ಹೇಳಿ ನಿನ್ನೆ ಹೇಳಿದಾರ. ನಿನ್ನೆನೇ ಸಾಹೇಬ್ ಹೇಳ್ಯಾರ.
ಕಂದಾಯ
ಕಂದಾಯ ಸಚಿವರು ಹೇಳಿದ್ದಾರೆ.
ಅಜಿ
ಅದಕ್ಕೆ ಅವಶ್ಯ ಅವ್ರಿಗೆ ಪರಿಪೂರ್ಣತೆ ಸಿಕ್ಕರೆ ನಮಗೆ ಟ್ಯಾಕ್ಸ್ನು ಸಿಗ್ತೈತಿ, ಸಿಕ್ಕಾಪಟ್ಟೆ ಟ್ಯಾಕ್ಸ್ನು ಸಿಗ್ತೈತಿ. ಮತ್ತು ಅವ್ರಿಗೆ ಪರ್ಫೆಕ್ಟ್ ಹಕ್ಕುಪತ್ರ ಕೊಟ್ಬಿಡ್ರಿ.
ಸರ್, ಈ ವಿಷಯಕ್ಕೆ ಸಂಬಂಧಪಟ್ಟಂಗೆ ಸರ್, ಹಿಂದೆ ಸನ್ಮಾನ್ಯ ಜಿಲ್ಲಾ ಉಸ್ತುವಾರಿ ಸಚಿವರು ಕೆಡಿಪಿ ಮೀಟಿಂಗ್ ಸರ್, ಈ ಗಾಂಧಿನಗರ, ಯೋಗಾಪುರ, ಸ್ಪಿನ್ನಿಂಗ್ ಮಿಲ್ ತಂಡ, ಭೂತಾನ್ ತಂಡ ಸರ್, ಯಾವುದೋ ಅಲ್ಲಿ ಹಕ್ಕುಪತ್ರ ಇಲ್ಲ, ಏನೂ ಇಲ್ಲ ಸರ್. ಸುಮಾರು ವರ್ಷ ವಾಸ ಇದ್ದಾರೆ ಸರ್. ಅವರಿಗೆ ಸರ್ವೆ ಮಾಡಿ ಒಂದು ಹಕ್ಕುಪತ್ರ ಕೊಡ್ಲಿಕ್ಕೆ ನಿರ್ದೇಶನ ಕೊಟ್ಟ ಪ್ರಕಾರ ಸರ್, ಈಗ ನಾವು ಸರ್ವೆ ಮಾಡಿ ಸುಮಾರು 3606 ಅರ್ಜಿಗಳು ಪಟ್ಟಿ ಮಾಡಿದ್ವಿ ಸರ್. ಅವರಿಗೆ ಮುಂಬರುವ ಸರ್, ಅವ್ರನ್ನ ನಾವು ಸಭೆಯಲ್ಲಿ ಅಪ್ರೂವಲ್ ತಗೊಂಡು, ಸರ್ಕಾರ ಅಪ್ರೂವಲ್ ತಗೊಂಡು ಹಕ್ಕುಪತ್ರ ಕೊಡ್ಲಿಕ್ಕೆ ಕ್ರಮ ಕೈಗೊಳ್ತೀನಿ ಸರ್.
ಸರ್ ನಮಸ್ತೆ ಸರ್. ಸರ್ ನಮಸ್ತೆ, ನಾನು ಮಹಾನಗರ ಉದಾರಿ ಆಗಿದ್ರು ಬಕ್ಷಿಸ್ ಮ್ಯಾಗೆ. ಅದಕ್ಕೆ ಬಿ ಖಾತಾ ಕೊಡು ಅಂತೇಳಿ ಎಲ್ಲರೂ ಬಹಳ ಮಂದಿ ಬರ್ತಾ ಇದ್ದಾರೆ. ಅದು ಮಾಡಿದ್ರೆ ಸ್ವಲ್ಪ ನಮ್ಮ ಸರ್ಕಾರಕ್ಕೆ ಸ್ವಲ್ಪ ದುಡ್ಡು ಇದು ಆಗತ್ತೆ ಸರ್. ಅದಕ್ಕೆ ಸಂಬಂಧ. Yes sir, thank you sir.
ನಾನು ಹೇಳ್ತೀನಿ ಎಲ್ಲ ಅಭಿಪ್ರಾಯ.
ಇಷ್ಟು ತೊಂದರೆ ಆಗತ್ತೈತಿ. ಈ ಖಾತೆ ಬೇಡಕ್ ಬಂದ್ರ 70, 80, 70, 60 ವರ್ಷ ಇದ್ದಾಗ ಲೇಔಟ್ ಇವತ್ತು ಅದನ್ನ ಕಾಪಿ ಕೊಡ್ತಾರೆ ಈಗ ನಮಗೆ. ಅದಕ್ಕೆ ಈ ಏನಾಗೈತೆ ಸರ್, ಈ ಖಾತೆದು 10 ದಿವಸ, 2-2 ತಿಂಗಳ, 3-3 ತಿಂಗಳ ನಮ್ಮ ಸ್ಟಾಫ್ ಎಳ್ತಾಕ್ಸ್ತಾರೆ, ಸಾರ್ವಜನಿಕರಿಗೆ ಬಹಳ ತೊಂದರೆ ಆಗ್ತೈತಿ. ಮತ್ತು ಇದು ಒಂದು ಈ ಖಾತೆ ಮಾಡ್ಬೇಕಾದ್ರೆ 10-20 ಸಾವಿರ ಬೇಡಿಕೆ ಇದೆ ಅಂತ ಸಾರ್ವಜನಿಕ ದೂರು ನಮಗೆ ಕಾರ್ಪೊರೇಟರ್ ನಮ್ ದೂರು ಸಲ್ಲಿಸೋದು. ಈ ಖಾತೆ ಸಾರ್ವಜನಿಕರಿಗೆ ಸರಳವಾಗಿ ಆಗುವಂತ ಒಂದು ಕಾನೂನು ಅಥವಾ ಏನಾದರೂ ಮಾರ್ಗಸೂಚಿಯನ್ನು ನೀಡಬೇಕಂತ ಈ ಒಂದು ಒತ್ತಾಯ ಮಾಡ್ತೇವೆ ಸರ್. ಯಾಕಂದ್ರೆ ಬಹಳ ತೊಂದರೆ ಐತೆ ಸರ್ ಈ ಖಾತೆದು. ಬಹುಶಃ ನಮ್ಮ ಮಹಾನಗರ ಪಾಲಿಕೆ ಬಿಜಾಪುರದ ಅರ್ಥ ಇತ್ತು ಹೊರಗಡೆ ಗೊತ್ತಿಲ್ಲ, ಬಿಜಾಪುರದಾಗ ಪ್ರತಿ ದಿವಸ 10-20 ಮಂದಿ ನಮಗೆ ಫೋನ್ ಮಾಡ್ತಾರೆ, ಈ ಖಾತೆ ಸಿಗ್ತಾ ಇಲ್ರಿ, ಆ ಪೇಪರ್ ಕೊಡ್ತಾರ್ರಿ, ಈ ಪೇಪರ್ ಕೇಳ್ತಾರ. ಅದಕ್ಕೆ ದಯಮಾಡಿ ಸಾರ್ವಜನಿಕರು ಬಹಳ ತೊಂದರೆ ಆಗಿದೆ ಸರ್ ಈ ಖಾತೆಯಿಂದ.
ಕೊಟ್ಟ ಪ್ರಕಾರ ಸರ್, ಈಗ ನಾವೇನು ಅವಶ್ಯಕತೆ ಇರ್ತಕ್ಕಂಥ ಏನ್ ತಾವು ವಿಷಯ ನಿರ್ದೇಶನ ಕೊಟ್ಟ ಅಷ್ಟು ಮಾತ್ರ ಡಾಕ್ಯುಮೆಂಟ್ಸ್ ಕೇಳಿದ್ರೆ ಸರ್. ಏನು ಈ ಹಿಂದೆ ಇರ್ತಕ್ಕಂಥ ಒಂದು ಯಾವ್ದೋ 10 ಎಕರೆ ಲೇಔಟ್ ಇದ್ದು ಸುಮಾರು 100 ಪ್ಲಾಟ್ ಅಂದ್ರೆ ಸರ್, ಅಲ್ಲಿ ಒಬ್ಬರ ಕಡೆ ಮಾತ್ರ ನಾವು ತಗೋಲ್ಲ ಸರ್. ಯಾಕಂದ್ರೆ ಈ ಊಡದಿಂದ ನಾವೇ ಲೇಔಟ್ ಕಾಪಿ ತಗೊಂಡು ಬಾಕಿ ಉಳಿದಂತ ಯಾವ್ದು ಲೇಔಟ್ ಪ್ಲಾಟ್ ಅವರಿಗೆ ನಾವು ಯಾವ್ದು ಲೇಔಟ್ ಕಾಪಿ ಕೇಳ್ತಾರೆ ಸರ್. ಆದಷ್ಟು ಅವರಿಗೆ ಸ್ಥಳೀಕರಣ ಮಾಡಿ ನಾವು ಅನುಕೂಲ ಮಾಡ್ತಾರೆ ಸರ್. ಈ ಮುಂಬರುವ ಸರ್ ಯಾವ ತೊಂದರೆ ಆಗದೆ ನೋಡ್ಕೋತೀವಿ ಸರ್.
ಅಲ್ಲ ಸರ್, ಎಷ್ಟು ದಿವಸ ಅಲ್ಲ ಸಾರ್ವಜನಿಕರು ಈ ಖಾತೆ ಒಂದು ಅರ್ಜಿ ಕೊಟ್ರೆ ಎಷ್ಟು ದಿವಸ ನೀವು ಕೊಡ್ತೀರಿ?
ಒಂದ್
ಒಂದು ಟೈಮ್ ಮಾಡಿ 7 ದಿವಸ, 15 ದಿವಸ, ಏನು ಒಂದು ವರ್ಷ?
ಸರ್ ಸರ್ ಏನಾಗ್ತದೆ ಸರ್, ಒಂದೊಂದು ದಿನ ಸರ್ ಟ್ರಾನ್ಸ್ಫರ್ ಆಗೋದು ಸರ್, ಸಿಬ್ಬಂದಿ ಕೊರತೆ ತುಂಬಾ ಇದೆ ಸರ್. ಆಮೇಲೆ ಸರ್ವರ್ ಇಶ್ಯೂ ಇರುತ್ತೆ ಸರ್. ಒಂದು ಒಬ್ಬ ವ್ಯಕ್ತಿ ಡಾಟಾ ಎಂಟರ್ ಹಾಕ್ಬಿಟ್ಟು ಒಂದ್ ದಿನಕ್ಕೆ ಒಂದು 10 ಅಪ್ಲಿಕೇಶನ್ ಸ್ಕ್ಯಾನ್ ಮಾಡೋದು ಸರ್ ಅಷ್ಟೇ ಸರ್. ನಾವು ಒಂದು ದಿನಕ್ಕೆ ಸರ್ ಒಂದು ಜೋನ್ ಆಫೀಸಿಗೆ 150 200 ಅರ್ಜಿಗಳು ಬರ್ತಾವೆ ಸರ್. ಆದ್ರೂ ಸಹಿತ ಅವರು ಹಗಲು ರಾತ್ರಿ ರಜೆ ದಿನ ಕೆಲಸ ಮಾಡ್ತಾರೆ ಸರ್. ಬಟ್ ಆದಷ್ಟು ನಾವು ಪ್ರಯತ್ನ ಮಾಡ್ತೇವೆ ಸರ್. ಸರ್ಕಾರದ ಸಹಿತ ಎಕ್ಸ್ಟ್ರಾ ಡಾಟಾ ಎಂಟರ್ ಹಾಕ್ಬಿಟ್ಟು ಕೊಡ್ಲಿಕ್ಕೂ ಸಹಿತ ಒಂದು ಪ್ರಸ್ತಾವನೆ ಸಲ್ಲಿಸಿದ್ವಿ ಸರ್.
ಅಲ್ಲ ಸರ್, ಈ ಖಾತೆದು ಸರ ಇವರು ತಿರುಗಾಡ್ತಾರೆ ಸರ್. ನಮಗೆ ಈಗ ಬೇಕಾದ್ರೆ ಹೊರಗಡೆ ಬಂದಿದ್ದಾರೆ ಸರ್. ಈ ಖಾತೆ ಸಲುವಾಗಿ ಇದ್ದ ಸರ್ ಹೇಳ್ತಾರೆ, ಯಾವುದೂ ಸರಿ ಇಲ್ಲ ಸರ್ ಈ ಖಾತೆ ಬಗ್ಗೆ.
ಇದು ಈ ಖಾತೆನ ಬಿ ಖಾತೆನ ಅವ್ರು ಹೇಳ್ತಾರೆ.
ಸರ್, ಎ ಮತ್ತು ಬಿ ಎರಡು ಬರ್ತವೆ ಸರ್. ಸರ್ ಇಲ್ಲ ಸರ್, ಕೊಡ್ತಾ ಸರ್.
ಏನೈತೆ?
ಅಂದ್ರೆ ಸರ್ ಸರ್
ನೀವೇನ್ ಹೇಳಿದ್ರಿ? ಇದು ಎ ಖಾತೆಗೆ ಹೇಳೋದಲ್ಲ, ಬಿ ಖಾತೆಗೆ ಈಗ ಹೊಸದಾಗಿ ನಾವು ಇಂಟ್ರೊಡ್ಯೂಸ್ ಮಾಡಿದ್ದೀರಿ, ಅದು ಓಕೆ.
ಹೌದು ಸರ್.
ಬಟ್ ನೀವು ಈ ಖಾತೆ ಕೊಡಕ್ಕೆ ಏನ್ ಸಮಸ್ಯೆ?
ಸರ್ ಕೊಡ್ತಾರೆ ಸರ್.
3 ತಿಂಗಳು ಕೊಟ್ಟಿಲ್ಲ ಅಂತ ಅವ್ರು ಹೇಳ್ತಾರೆ, ನೀವು ಕೊಡ್ತಾ ಇದ್ದೀವಿ ಅಂತೀರಲ್ರಿ.
ಸರ್ ಅಂದ್ರೆ ನಮ್ಮನ್ನು ಕೊಡ್ಲಿ.
ನಾ ಮಾತಾಡ್ತೀನಿ, ಆಯ್ತು. ನೆಕ್ಸ್ಟ್ ಕೊಡ್ರಿ, ಎಲ್ಲ ಒಂದೇ ಸರಿ ಕೇಳೋಣ.
ಎಸ್ ಸರ್. ಸರ್.
ಇನ್ನ ಇದ್ರೆ ಇವರು ಕಾರ್ಪೊರೇಟರ್ಸ್ ತಾರತಮ್ಯ ಅಂತ
ಅವ್ರು ಕೆಲಸ ಕೊಡ್ತಾರೆ, ನಮ್ಗೆ ಏನಾದ್ರು ಒಂದು ಕೆಲಸ ಮಾಡು ಅಂದ್ರೆ ಹಾಕಲ್ಲ ಸರ್, ಕೆಲಸ ಹಾಕೊಡಲ್ಲ ನಮ್ಮ ವಾರ್ಡ್ದಾಗ ಓ
ವಾರ್ಡ್ ಇರಲ್ಲ ರೀ, ಅದಕ್ಕೆ ನಾಮಿನೇಟೆಡ್ ಸದಸ್ಯರಿಗೆ ವಾರ್ಡ್ ಇರಲ್ವಲ್ಲ, ಏನ್ ಮಾಡೋದು?
ಸರ್. ಯಾವ ಕೆಲಸ
ನೀವು ಜನರಲ್ ಆಗಿ ತಗೋಬೇಕು, ಇಡೀ ಬಿಜಾಪುರ ನಿಮ್ದೇ ಕಾನ್ಸ್ಟಿಟ್ಯೂನ್ಸಿ ತಗೋಬೇಕು.
ಸರ್? ಈಗ ನಾವು ಇರತಕ್ಕಂಥ ವಾರ್ಡ್ದಾಗ ಏನಾದ್ರು ಕೆಲಸ ಇತ್ತು ಅಂದ್ರೆ ಹಿಂಗ್ ಮಾಡ್ರಿ ಅಂದ್ರೆ ಮಾಡಂಗಿಲ್ಲ ಸರ್, ಹಾಕೊಡಲ್ಲ ಕೆಲಸ.
ಈಗ ನಾಮಿನೇಟೆಡ್ ಸದಸ್ಯರಿಗೆ ಅನುದಾನ ಎಷ್ಟು ಏನು ಅಂತ ಎಷ್ಟು ಸಿಕ್ಬಿಟ್ರೆ ಅಷ್ಟು ಕೊಡ್ತಾರೆ ಮೋಸ್ಟ್ಲಿ.
ಏನ್ ಕೊಡತ್ತಿಲ್ಲ ಸರ್. ಅವ್ರು ಹೇಳಿದ್ರು ಈಗ ರೆಸ್ಪಾನ್ಸ್ ಮಾಡ್ತಾರೆ
ಅವ್ರಿಗೇನು
ಆಮೇಲೆ ನಮಸ್ಕಾರ ಸರ್.
ಸರ್. 5 ಮಂದಿಗೆ ಇನ್ನತನ ಯಾವ್ದು ಏನು ಕೆಲಸ ಕೊಟ್ಟಿಲ್ಲ ಸರ್. ಮೊನ್ನೆ ಲೈಟ್ಸ್ ಕೊಟ್ಟಾರ ಸರ್, ಒಂದು 15 LED ಕೊಟ್ಟಾರ ಸರ್, ಒಂದು 15 15 LED ಕೊಟ್ಟಾರ ಎಲ್ಲ.
ಹೇಳಿದೀನಿ, ಈಗ ಹೇಳ್ತೀನಿ, ಒಂದೊಂದೇ ಮಾಡೋಣ. ಅಲ್ಲಿ ಯಾರೋ ಹೆಣ್ಮಕ್ಳು
वार्ड में एक भी काम नहीं हुआ। आप प्लीज एक बार आकर वहाँ देख लो, एक भी कुछ भी काम नहीं हुआ।
ಅಭಿ ಇವಾಗ ದುಡ್ಡು ಕೊಟ್ಟಿದ್ದೀನಿ ರೀ, ಈಗ ಕೊಟ್ಟಿದ್ದೀನಿ 150 crores. ಈಗ ಟೆಂಡರ್ ಆಗ್ತಾ ಇದೆ ಇನ್ನೊಂದು ವಾರದಲ್ಲಿ.
ಕೊಟ್ಟಿದ್ದು ಕರೆಕ್ಟ್ ಐತಿ ಸರ್. ಕನಿಷ್ಠ ಈಗ 1.5 ವರ್ಷ 2 ವರ್ಷ ಸರ್ ನಾವು ಕಾರ್ಪೊರೇಟರ್ನ
ನೀವು ಹೇಳಿ,
पूरे पूरे इतने दिन में एक भी काम नहीं हुआ हमारे वार्ड में।
ಯಾಕ್ರಿ ಇಷ್ಟು ದಿನ ಕಾರ್ಪೊರೇಷನ್ ದುಡ್ಡು ಬಂದಿಲ್ಲ
ಸರ್
बोले सबको
ಮತ್ತೆ ಅಯ್ಯಮ್ಮ ದುಡ್ಡೇ ಬಂದಿಲ್ಲ.
ನಾವು ಅಲ್ಲಿ ಬಾವಿಗಳು ಸ್ವಚ್ಛ ಮಾಡಿ ಎಲ್ಲ ಇದು ಮಾಡಿ ಸರ್. ಸುಮಾರು ಜನರಲ್ ಫಂಡ್ ಸುಮಾರು ಒಂದು 70-80 ಅಮೌಂಟ್ ಹಾಕಿವಿ ಸರ್. ಈಗ ಮೊನ್ನೆ ನಗರ ಇದು ಮಹಾತ್ಮ ನಗರ ಪರಿಷತ್ ಸಹಿತ ಅಮೌಂಟ್ ಇಟ್ಕೊಂಡು ಸರ್,
MGNYS ಎಷ್ಟು ದುಡ್ಡು ಬಂದೈತಿ ಈಗ?
ಇಟ್ಕೊಂಡು ಸರ್. ಹೌದು ಸರ್. ಸರ್ ನಮ್ಮಲ್ಲಿ 150 ಕೋಟಿ ಬಂದಿದೆ ಸರ್.
ಅವ್ರ ವಾರ್ಡ್ ಯಾವುದು? Ward number
ward number 28 sir. Sir ಒಟ್ಟು 35 ವಾರ್ಡ್ ಸರ್.
35 8 ಅಂದ್ರೆ 4 3 12, 4 ಕೋಟಿ ಬರ್ತದೆ ಅವರೇಜ್ ಒಂದೊಂದು ವಾರ್ಡ್ಗೆ.
ಹೌದು ಸರ್.
ಹಾಕಿದ್ದೀರಾ ಅವ್ರಿಗೂ ದುಡ್ಡು ಹಾಕಿದ್ದಾರೆ?
ಹ್ಞೂ ಸರ್, ಹಾಕೊಂಡಿವಿ ಸರ್.
RTI में पूछिए,
ಇಲ್ಲ ಇಲ್ಲ,
RTI में पूछे।
ಇದು ನಿಮ್ಗೆ ಹಾಕ್ತಾರೆ. ನಾನೇ ಕೊಟ್ಟಿದ್ದೀನಮ್ಮ ದುಡ್ಡು. 150 crores ಕೊಟ್ಟಿದ್ದಾರೆ. ಡಿಸ್ಟ್ರಿಕ್ಟ್ ಇನ್ಚಾರ್ಜ್ ಮಿನಿಸ್ಟ್ರಿಗೆ ಹೇಳಿ ಎಲ್ಲ ಈಕ್ವಲ್ ಆಗಿ ಹಂಚಿಸಿದ್ದೀನಿ ಎಲ್ಲ ವಾರ್ಡ್ಗಳು.
ಹೌದು ಸರ್.
ಎಲ್ಲ ವಾರ್ಡ್, ನಿಮ್ಮ ವಾರ್ಡ್ಗೂ 4 ಕೋಟಿ ಬರ್ತದೆ. 4 ಕೋಟಿ
RT ಒಳಗೆ ಕೇಳಿದ್ವಿ ಸರ್, ಅದು ಎಷ್ಟು ಅಮೌಂಟ್ ಐತಿ ನಮ್ಮ ವಾರ್ಡ್ ಒಳಗೆ ಎಷ್ಟು ಹಾಕಿದ್ ಕೇಳ್ಬೇಕು ಸರ್.
4 ಕೋಟಿ, 4 ಕೋಟಿ ಅವರೇಜ್.
ನಾ 2 ತಿಂಗಳ ಪ್ಲೀಸ್ ಸರ್, ಒಂದೇ ಮಾತು ಸರ್. ನಾ 2 ತಿಂಗಳ ಸರ್ RT ಒಳಗೆ ಕೇಳಿನಿ, ನಮ್ಮ ವಾರ್ಡ್ ಒಳಗೆ ಎಷ್ಟು ನೀವು ಇನ್ನ ತರ ಫಂಡ್ ಹಾಕಿದ್ರೆ ನನ್ಗೆ ಉತ್ತರ ಕೊಡ್ರಿ ಅಂತ. ಇನ್ನ ತರ
ಡಿಸ್ಟ್ರಿಕ್ಟ್ ಮಿನಿಸ್ಟರ್ ಕೇಳ್ಬೇಕಾಗಿತ್ತು MB ಸಾಹೇಬ್ರಿಗೆ.
ಅವ್ರಿಗೆ ಯಾಕೆ ಸಾಹೇಬ್ರ, ಕಮಿಷನ್ ಸಾಹೇಬ್ರ
ಅವರೇ ಕಮಿಷನರ್ ಪ್ರಪೋಸಲ್ ಮಾಡಿ ಡಿಸ್ಟ್ರಿಕ್ಟ್ ಇನ್ಚಾರ್ಜ್ ಮಿನಿಸ್ಟರ್ ಕಳಿಸ್ತಾರೆ. DC ಅವರ ಅಧ್ಯಕ್ಷತೆ ಅದಕ್ಕೆ. ಅದನ್ನ DC ಮಾಡಿ ಡಿಸ್ಟ್ರಿಕ್ಟ್ ಇನ್ಚಾರ್ಜ್ ಮಿನಿಸ್ಟರ್ ಮಾಡಿ ನನಗೆ ಕಳಿಸ್ತಾರೆ ಸರ್ಕಾರಕ್ಕೆ. ಈಗ 15 ದಿನದಲ್ಲಿ ನಿಮ್ಗೆ ದುಡ್ಡು ಬರ್ತೈತೆ, ಟೆಂಡರ್ ಕರೀತಾರೆ.
ಸರ್. ಈಗ ಬರ್ತೈತಿ, ನೀವು ಮುಂದೆ ಹಾಕಿರಿ ಸರ್.
ಮುಂದಕ್ಕೂ ಹಾಕೋಣ.
ಇದಕ್ಕಿಂತ ಮೊದಲು ನಾವು ಎಷ್ಟು ಸಲ ರಿಕ್ವೆಸ್ಟ್ ಮಾಡಿ
ಇಲ್ಲೇ ಮಹಾನಗರ ಪಾಲಿಕೆ 200-200 ಕೋಟಿ ಕೊಟ್ಟ ದುಡ್ಡು ಈಗ ಮಾಡೋಣ ಬಿಡಿ, ಮಾಡ್ತಾರೆ ದುಡ್ಡು.
ನೋಡ್ರಿ ಸರ್.
ನೋಡ್ರಿ, ನೆಕ್ಸ್ಟ್ ಯಾವ್ದು ಇದ್ರೆ ಹೇಳಿ.
ನಮಸ್ಕಾರ
ನೆಕ್ಸ್ಟ್
ಸರ್ ಇಲ್ಲ ಇವತ್ತು
ನೀವೇನಾಗಿದ್ದೀರಿ? ಕಾರ್ಪೊರೇಟರ್. ಯಾವ ವಾರ್ಡು ಹೇಳಿ?
ವಾರ್ಡ್ ನಂಬರ್ 13 ಯಾರ್ಪೇಟೆ.
MLA ಅವರು ಯಾರು?
ಹಾ ರೀ, ನಮ್ಮ Basanagowda Patil Yatnal ಅವರು.
MLA ಯಾರು?
ಅಂದ್ರೆ ಅವ್ರು ಯಾಕೆ ಕೇಳಿದ್ರೆ
ಸರ್ ಇವತ್ತು
ಏನಾಗಬೇಕು ಹೇಳಿ.
ನಮ್ಮ ಬಿಜಾಪುರದಾಗ ನಮ್ಮ
ಮುಂದೆ ಬಂದ್ಬಿಡಿ, ಮುಂದೆ ಸ್ವಲ್ಪ ಮುಂದೆ ಬನ್ನಿ, ಕೇಳ್ಸಲ್ ಮುಂದೆ ಬನ್ರಿ.
ಅನುದಾನ ನಮ್ಮ ಬಿಜಾಪುರದ ಜಿಲ್ಲಾ ಉಸ್ತುವಾರಿ ಮಾಡಿ 150 ಕೋಟಿ ರೂಪಾಯಿ ವಿಶೇಷ ಅನುದಾನ ಕೊಡ್ಬೇಕಂತ ತಮ್ಮಲ್ಲಿ ವಿನಂತಿ ಮಾಡ್ತೀನಿ.
ಒಂದ್ ನಿಮಿಷ, ಒಂದ್ ನಿಮಿಷ.
ಒಂದು ಸರ್.
ಅಡಿಷನಲ್ ಕೇಳ್ತಾ ಇದ್ದೀರಾ?
ಹಾ ಸರ್. ಎರಡನೇ ಸರ್, ಈಗ ನಮ್ಮಲ್ಲಿ ಬಿಜಾಪುರದಾಗ ಬಹಳಷ್ಟು ಮಲ್ಟಿ ಸ್ಟೋರ್ ಬಿಲ್ಡಿಂಗ್ಗಳು ಕಟ್ಟಾತಿದ್ವಿ. ಈಗ ಬೆಳಗಾವಿ ಮಹಾನಗರ ಪಾಲಿಕೆ ಇರ್ಬೋದು, ಹುಬ್ಬಳ್ಳಿ ಇರ್ಬೋದು, ಇತರೆ ಜಾಗಗಳು ನಾವೇನ್ FAR ratio ಹೆಚ್ಚಿಗೆ ಅದ, ಅಲ್ಲಿ ನಮ್ಮಲ್ಲಿ ಕಡಿಮೆ ಅದ. ಅದರಿಂದ ನಮ್ಮ ಮುನ್ಸಿಪಾಲಿಟಿ ಟ್ಯಾಕ್ಸ್ ಕಡಿಮೆ ಬರ್ತದೆ. ಅದಕ್ಕೆ BDM ಮತ್ತು ಕಮ್ಮಿ ಮಹಾನಗರ ಪಾಲಿಕೆ ಕೂಡಿ ಅದು FAR ಜಾಸ್ತಿ ಮಾಡ್ಬೇಕು ಸರ್.
FR ಜಾಸ್ತಿ ಮಾಡ್ಬೇಕು ಅಂತ ಹೇಳ್ತಾ ಇದ್ದಾರೆ. ಏ ಬರ್ಕೊಳ್ರಿ ಇವರು, ಅದು ಇವ್ರು ಪ್ರಾಧಿಕಾರಕ್ಕೆ ಬಂದಿತ್ತು. ಆಯ್ತು, ಈಗ ಸುಮಿತ್ ಭಾಯ್ ನಾನೇ ಮಾತಾಡ್ತೀನಿ ಇವಾಗ.
ಸರ್ ಏನೋ ಒಂದು ನಮ್ಮಲ್ಲಿ
60-40 ಮಾಡಿ
ಆಮೇಲೆ ಆಗ್ಬಿಟ್ರೆ ಒಂದು ಈಗ ಇನ್ಕ್ಲೂಡಿಂಗ್ ಮೈಸೂರು ನಮ್ಮ ಅಲ್ಲ 80 ನಾನು ಹೇಳ್ತೀನಿ, ಒಂದು ನಿಮಿಷ ಹೇಳ್ಬಿಡ್ತೀನಿ ಕೇಳಿ.
50-50
ಈಗ
ಪ್ರೈವೇಟ್ದವ್ರೇ
Bijapur ಮಾತಾಡ್ತೀನಿ.
ಪ್ರೈವೇಟ್ದವ್ರು ಸರ್ 60-40 ಕೊಡ್ತಾರೆ. ನೀವು ಗೌರ್ಮೆಂಟ್ದವ್ರು 50-50 ಕೊಟ್ರೆ ಯಾರು ನಿಮ್ಗೆ ಜಾಗ ಕೊಡುದಿಲ್ಲ.
ಪ್ರೈವೇಟ್ ನಮ್ದು ಒಂದೇ ಆಗ್ತದ? ಅಲ್ಲಲ್ಲ, ಅವ್ರಿಗೆ 2000 ಅಡಿ ಎಕ್ಸ್ಟ್ರಾ ಬರ್ತದೆ ಗೌಡ್ರೆ. ನಮಗೂ ಇದು ಪ್ರೈವೇಟ್ ಅವ್ರು ಮಾಡೋ ಲೇಔಟ್ಗೂ ಪ್ರಾಧಿಕಾರ ಮಾಡೋ ಲೇಔಟ್ ಬಹಳಷ್ಟು ವ್ಯತ್ಯಾಸ ಇದೆ.
ಯಾಕಂದ್ರೆ ಎಷ್ಟೋ ವರ್ಷ ಆಯ್ತು ಲೇಔಟ್ ಯಾವ ಬಿಜಾಪುರದಾಗ ಒಂದು ಲೇಔಟ್ ಇಲ್ಲ.
ನಾನು ಹೇಳ್ತೀನಿ, ಅದೇ ಈಗ ಹೇಳ್ತೀನಿ ಗೌಡ್ರೆ, ಅದಕ್ಕೇನೆ. ಈಗ
ಸರ್ ಮಾಡಿ ಸರ್, 3% ಮಾಡಿ sir.
3% according to the SR value.
Yes sir, yes sir, yes sir, ಮಾಡಿ.
SR value ಮಾಡಿದ್ಯಾ?
ಹೌದು ಸರ್, ಮಾಡಿದ್ವಿ ಸರ್.
ಈ ವಾಣಿಜ್ಯ ಇದು ಇದ್ಯಾಕೆ 17% ಆಗಬೇಕು? ಇದು ಬರೀ 2 ತಿಂಗಳಿಗೆ ಏನು ಟ್ಯಾಕ್ಸ್ ಕಲೆಕ್ಷನ್?
ಸರ್ ಒಂದು 2 ತಿಂಗಳು sir.
ಇದು 100% ಆಗ್ಬೇಕಿತ್ತು. ಮತ್ತೆ ಏನು ನೆಕ್ಸ್ಟ್ ಮಾರ್ಚ್ ಒಳಗಡೆ ಉದ್ದಿಮೆ ಪರವಾನಗಿ, ನೀರಿನ ದರ ಇದು ಗೊತ್ತಾಯ್ತಾ?
Yes sir, yes sir. Sir ಹ್ಞೂ ಸರ್.
ಎಲ್ಲ ಕಲೆಕ್ಷನ್ ಆಗ್ತದ ದುಡ್ಡು?
Yes sir. Sir water board, sir water board ಮಾಡ್ತಾರೆ ಸರ್.
ಕನೆಕ್ಷನ್ಸ್ ಇದೆಯಾ ಎಲ್ಲಾನು?
ಕನೆಕ್ಷನ್ಸ್ ಇದಾವೆ ಸರ್.
ಎಲ್ಲ ಮನೆಗಳಿಗೂ ಹೌಸ್ ಹೋಲ್ಡ್ ಕನೆಕ್ಷನ್ಸ್ ಇದೆಯನ್ರಿ?
69,000 ಕನೆಕ್ಷನ್ಸ್ ಇದಾವೆ sir water board sir.
ಮತ್ತೆ ಉಳ್ದಿದ್ದೇನ್ ಮಾಡಿದ್ರಿ?
Sir ಕೆಲವು ಸ್ಟೇಷನ್ಸ್ ಎಲ್ಲ ಬೋರ್ವೆಲ್ಸ್ ಎಲ್ಲ ಇದಾವೆ ಸರ್.
ಅವೆಲ್ಲ ಮಾಡಬೇಕು. ಮಹಾನಗರ ಪಾಲಿಕೆಯಲ್ಲಿ ಎಷ್ಟೈತೆ ದುಡ್ಡು?
ಸರ್ ನಮ್ದು 40 ಕ್ರೋರ್ಸ್ ಈ ವರ್ಷ ನಾವು ಬಜೆಟ್ ಇಟ್ಕೊಂಡು ಸರ್, ಜನರಲ್ ಫಂಡ್ ಸರ್. ಅದು
ಎಷ್ಟೈತೆ ದುಡ್ಡು? 40 ಕೋಟಿ ಇದೆಯಾ?
ಸರ್ 40 ಕೋಟಿ ಇಟ್ಕೊಂಡು ಸರ್. 40
ಸಂಬಳಕ್ಕೆಲ್ಲ ಅದೇ ಆಗ್ತದ ಏನು? ಅದರಲ್ಲೇ ಸಂಬಳ ಕೊಡೋದು
ಸರ್ PK salary, ಆಮೇಲೆ ನಮ್ದು ಔಟ್ಸೋರ್ಸ್ ಎಂಪ್ಲಾಯ್ಸ್, ಆಮೇಲೆ
ಎಲ್ಲ ಅದಕ್ಕೆ ಸೊರಗ್ತದ ಏನೋ ಉಳಿತೈತೆ ದುಡ್ಡು?
ಸರ್ ಅದಕ್ಕೆ ಸರ್. ಆದ್ರೆ ಈ ವರ್ಷ ಸರ್ ನಾವು ಒಂದು ವರ್ಷ ಸರ್ ಒಂದು 60 ಕೋಟಿ ವರ್ಕ್ ತಗೊಳ್ಳಿ sir general fund sir.
Sir ಒಂದ್ ನಿಮಿಷ, ಬೇರೆಯವರು ಅತಿಕ್ರಮಣ ಮಾಡಿದಾರೆ. ಅದಕ್ಕ ಟೋಟಲಿ ಕರ್ನಾಟಕ ಸ್ಟೇಟ್ ಆಗಿದ್ರೆ ನಮ್ಮ ಬಿಜಾಪುರದಲ್ಲಿ ಅವು ಎಷ್ಟು ನಮ್ಮ ಬಯಲು ಜಾಗ ಅದಾವ. ಮೊದಲೊಂದು ಈಗಾಗಲೇ ರಿಜಿಸ್ಟರ್ ಅದ ನಮ್ಮಲ್ಲಿ. ಅವು ಫಿನಿಶಿಂಗ್ ಹಾಕೋದು ಏನಾರು ವ್ಯವಸ್ಥೆ ಮಾಡೋದು ಮಾಡಿ ಸರ್. ಯಾಕೆ ನಮ್ಮ ಮಹಾನಗರ ಪಾಲಿಕೆ ಜಾಗನೇ ಆಸ್ತಿನೇ ಅದಾವ, ಅವು ಹಂಗೆ ಬಿದ್ದಾವ. ಈಗ ಬಹಳಷ್ಟು ಆಸ್ತಿ ಕಿಮ್ಮತ್ತಾಗ್ಯಾವ. ಅವನ್ ಸುತ್ತ ನಮ್ಮಲ್ಲಿ ಬೇಲಿ ಹಾಕಿ, ತಂತಿ ಬೇಲಿ ಹಾಕಿ ನಮ್ಮ ಅಂಡರ್ ಈಗಾಗಲೇ 50% ಆಗಿದೆ ಸರ್. ಇಲ್ಲ ಮುಂದಿಲ್ಲ ಕೆಲಸ. ಮಾನ್ಯ ಜಿಲ್ಲಾ ಉಸ್ತುವಾರಿ ಮಂತ್ರಿಗಳು, ಶಾಸಕರು ಮತ್ತು ಸುನಿಲ್ ಗೌಡ್ರು ಎಲ್ಲರೂ ಕೂಡಿ ಮಾಡಿದಾರ. ಇನ್ನೂ ಸ್ವಲ್ಪ ಆಗ್ಬೇಕಾಗಿತ್ತು. ಅದು ಸ್ವಲ್ಪ ದಯವಿಟ್ಟು ಮಾಡತ್ತ
ಒಂದು ಫೈನ್ ಹಾಕೋಣ, ಒಂದು ಫಂಡ್ ರೈಸ್ ಮಾಡೋಣ, ಅದಕ್ಕೆ ಒಂದು ಫಂಡ್ ಕಾಂಪೌಂಡ್ ಹಾಕಕ್ಕೆ ಬಿಡಿ.
ಸರ್. ಇನ್ನೂ ಒಂದೇ ಸರ್, ಒಂದೇ
ಈಗ Bijapur ಇವತ್ತು ಈ ರಿವ್ಯೂ ಮೀಟಿಂಗ್ ಇಟ್ಕೊಂಡಿದ್ದೀವಿ. ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಿರುವಂತಹ ಸ್ಥಳೀಯ ಶಾಸಕರಾದ ವಿಠಲ್ ರವರ, ನಾವು ಪ್ರಾಧಿಕಾರದ ಅಧ್ಯಕ್ಷರ, ಮೇಯರ್ ಇದ್ದಾರ,
ಸರ್, ಈಗ DC sir ಆಡಬೇಕಾಗಲ್ಲ sir. DC sir administrator ಅದ ಸರ್.
ಯಾರು ಅವ್ರು DC ಅವರೇ, Administration plus ನಮ್ಮ ಜಿಲ್ಲಾಧಿಕಾರಿಗಳು ಭೂಪಾಲನ್ರವರ ಹಾಗೂ ಎಲ್ಲ ನನ್ನ ಸರ್ಕಾರದ ಮಹಾನಗರ ಪಾಲಿಕೆಯ ಅಧಿಕಾರಿಗಳೇ, ನಗರಾಭಿವೃದ್ಧಿ ಪ್ರಾಧಿಕಾರದ ಅಧಿಕಾರಿಗಳೇ, ಮತ್ತು ಕರ್ನಾಟಕ ನೀರು ಸರಬರಾಜು ಮತ್ತು ಒಳಚರಂಡಿ ಮಂಡಳಿಯ ಎಲ್ಲ ಅಧಿಕಾರಿಗಳೇ ಹಾಗೂ ಮಹಾನಗರ ಪಾಲಿಕೆಯ ಎಲ್ಲ ಪಕ್ಷದ ಸದಸ್ಯರುಗಳು.
DC sir administrator sir.
ನೀನು ಕಾರ್ಪೊರೇಷನ್ ಇಬ್ರು ನೀವಿಬ್ರು ರೆಸ್ಪಾನ್ಸಿಬಲ್ ಅದಕ್ಕೆ.
ನಾಳೆ ಜವಾಬ್ದಾರಿ ಸರ್.
ಹಾ, ಬೇರೆ ಜವಾಬ್ದಾರಿ ಅಂದ್ರೆ ಬೇಜವಾಬ್ದಾರಿ ಕೆಲಸ ಮಾಡ್ತಾ ಇದ್ದೀರಾ.
ಈಗ ಲಾಸ್ಟ್ ಏಪ್ರಿಲ್ ಇಲ್ಲ ಇಲ್ಲ submission sir. Sir, March and April ಅಲ್ಲಿ ನಮಗೆ ಪೈಪ್
ಜನಗಳು ಜೀವನ ಮಾಡೋದು ಏ ನೋಡಪ್ಪ, ಈಗ ಸರಿ ಮಾಡುತ್ತಾ ಪೈಪು?
ಮಾಡ್ತೀವಿ ಸರ್. ಈಗ ಇಲ್ಲ ಸರ್, ತಾವು 50 ಕೋಟಿ ರೂಪಾಯಿಗೆ ಒಂದು ಎಸ್ಟಿಮೇಟ್ ಗೌರ್ಮೆಂಟ್ ಅಂತ ಅಪ್ರೂವ್ ಮಾಡಿಕೊಟ್ಟಿದ್ದೀರ ಸರ್.
ಈಗ ಮೇನ್ ಸಪ್ಲೈ ಕರೆಕ್ಟ್ ಇದೆಯಾ?
2ನೇ ತಾರೀಕು ಟೆಂಡರ್ ಓಪನ್ ಆಗ್ತಾ ಇದೆ ಸರ್, 2ನೇ ತಾರೀಕು.
ಅವೆಲ್ಲ ಡೆವಲಪ್ಮೆಂಟ್, ಆಮೇಲೆ ಕೆರೆ ಅಭಿವೃದ್ಧಿಗೆ ಅದ್ ಮಾಡು. ಕಮಿಷನರ್ ನೋಡಪ್ಪ, ನೀರ್ದು ಮತ್ತೆ ಕಾರ್ಪೊರೇಷನ್ ದುಡ್ಡು ಡೆವಲಪ್ಮೆಂಟ್ಗೆ ನೀನ್ ಸರಿ. ವಾಟರ್ ಬೋರ್ಡ್ ಅವ್ರು ಇಲ್ಲ ಅವರೇ.
ಸರ್, ಸಮಸ್ಯೆ ಕೇಳಬೇಕಾಗುವಂತ ಪರಿಸ್ಥಿತಿ ಜಿಲ್ಲಾ ಉಸ್ತುವಾರಿ ಸಚಿವರು ಕೇಳಬೇಕು, ಇಲ್ಲಾಂದ್ರೆ ನಿಮ್ಮನ್ನ ಕೇಳಬೇಕಾಗ್ಯದ. ಇಲ್ಲಿ ನಮ್ಮಲ್ಲಿ ಅಂತೂ MLA ಅವರು ನಮ್ಮ ಏರಿಯಾದಾಗ ನಮ್ದು 24 ನಂಬರ್ ವಾರ್ಡ್ನಾಗ ಯಾವುದೇ ರೀತಿಯಿಂದ 25 ವರ್ಷದಿಂದ ಯಾವುದೋ ಕೆಲಸ ನಮ್ಮಲ್ಲಿ ನಗರ ಶಾಸಕರು ಕೂಡ ಯಾವುದೋ ಫಂಡ್ ನಮ್ಗೆ ಹಾಕಿಲ್ಲ. ಈಗ ನಾವು ನಮ್ಮ ಏನೇ ಒಂದು ಕೆಲಸ ಕೇಳಬೇಕು.
ಕಾರ್ಪೊರೇಟ್ರ ಇವಾಗ 5-5 ಕೋಟಿ ನಾನೇ ಹಾಕಿದ್ದೀನಲ್ಲ ಬಿಡಪ್ಪ.
ಹೌದು ಸರ್, ತಮಗೆ ನಾನು 2 ಸರಿ ಲೆಟರ್ ಕೊಟ್ಟಿನಿ ಸರ್, ವಾಟರ್ ಬೋರ್ಡ್ ಸಲುವಾಗಿ ಸರ್. ಒಬ್ರು ವಾಟರ್ ಬೋರ್ಡ್ ಸಲುವಾಗಿ ಇವತ್ತು ನಮ್ಮ ಸಮಸ್ಯೆ ಹೈಯೆಸ್ಟ್ ಇದ್ದಿದ್ದು ನೀರಿನ ಸಮಸ್ಯೆ ಬಹಳ ಅದ ಸರ್. 15 ದಿವಸಕ್ಕೆ 10 ದಿವಸಕ್ಕೊಮ್ಮೆ ನೀರು ಬಿಡ್ತಾರೆ ಸರ್. ಇದ್ರ ಬಗ್ಗೆ ಕಳಪೆ ಕಾಮಗಾರಿ ಮಾಡಿದ್ದು ಒಂದದ ಸರ್. ಎರಡನೇದು ಸರ್, ನಾನು ನಿಮಗೆ ಕೊಟ್ಟಿದ್ದು ಲೆಟರ್ ಏನಪ್ಪಾ ಅಂತಂದ್ರೆ ಬೋಗಸ್ ಬಿಲ್ ಎತ್ತಿದ್ದು ಅದಾವ ಸರ್. ಆ ಪ್ರೂಫ್ನು ನಿಮಗೆ ನಾನು ಸ್ವತಃ ನಿಮ್ ಕೈಯಾಗ ತಂದು ಕೊಟ್ಟಿದ್ದು ಅದ ಸರ್. ಅದ್ರ ಸಲುವಾಗಿ ನಾನು ಈ ವಾಟರ್ ಬೋರ್ಡ್ ಬಗ್ಗೆ ಇವತ್ತು ನಮ್ಮ 35 ಮಂದಿ ವಾರ್ಡ್ನವ್ರಿಗೆ ನೀವು ಕೇಳ್ಬೋದು ಸರ್. ಒಂದೇದು ಈ ಖಾತಾ ಸರ್, ಈ ಖಾತಾದಾಗ ನಮ್ಮ ಆಫೀಸರ್ ಒಂದು ಬೋರ್ಡ್ ಹಾಕಿದಾಗ ಆಗಿದೆ ಸರ್. ಮಹಾನಗರ ಪಾಲಿಕೆ ಒಳಗ 20ರಿಂದ 50,000 ರೂಪಾಯಿ, 10,000 ರೂಪಾಯಿ, 30,000 ರೂಪಾಯಿ. ಇದು ಬಡವರ ಸಮಸ್ಯೆ ಸರ್. ಇದು ಶ್ರೀಮಂತರದಲ್ಲ ಸರ್. ಬಡವರಿಗೆ ಏನೇ ಕೇಳಿದ್ರೆ 20 ಮಂದಿ ದಿವಸಕ್ಕೆ ಒಬ್ಬರ ಕಾರ್ಪೊರೇಟರ್ ಮೆಂಬರ್ ಕಡೆ 10ರಿಂದ 15 ಮಂದಿ ಬಂದು ನಿಂದ್ರಾಕತ್ತಾರ ಸರ್. ಅದಕ್ಕೊಂದು ಈ ಖಾತಾಕ ಒಂದು 20,000 ಕೊಟ್ರೆ ನಾವು ಮಾಡ್ತೇವೆ.
ಈಗ ಯಾರಾದರೂ ಕಾರ್ಪೊರೇಟ್ಗಳು ನಮಗೆ ಭೇಟಿ ಮಾಡೋದಿದ್ರೆ ಒಂದಿನ ಟೈಮ್ ತಗೊಂಡು ಎಲ್ಲ ದಯವಿಟ್ಟು ಬೆಂಗಳೂರು ಬನ್ನಿ.
ಇಲ್ಲ ಈ
ನಾನು I speak to district incharge minister. Particular ನೀವು ಹೆಸರು ಕೊಟ್ಟು ಯಾರಾದ್ರೂ ಒಂದು ತಪ್ಪು, ಯಾರಾದ್ರೂ ಅಧಿಕಾರಿ 20-30 ಸಾವಿರ ರೂಪಾಯಿ ಒಂದು ಖಾತೆ ಮಾಡ್ಲಿಕ್ಕೆ ಯಾರಾದ್ರೂ ಡಿಮ್ಯಾಂಡ್ ಮಾಡಿದ್ರೆ ಅವನ್ನ ಕೂಡಲೇ ಸಸ್ಪೆಂಡ್ ಮಾಡ್ತೀನಿ. ಮತ್ತೆ ಯಾವತ್ತು ಲೈಫ್ ಲಾಂಗ್ ಜೀವನದಲ್ಲಿ ಅವನು ಈ ಕಡೆ ಬರಬಾರ್ದು.
Sir,
Will do it ಅಷ್ಟೇ ಸರ್. ನಾನು ಹೋಗ್ತೀನಿ ಸರ್, ನಂಗೆ ಟೈಮ್ ಆಯ್ತು.
ಒಂದೇ ನಿಮಿಷ, ಇಂಪಾರ್ಟೆಂಟ್ ವಿಷಯ ಅದ ಸರ್. ಈಗ ಏನ್
ಯಜಮಾನ್ರೆ, ನಾನು ಹೇಳ್ತೀನಿ, ಬಿ ಯಾರು ಬಡವರಿಗೆ ಖಾತೆ ಇರ್ಲಿಲ್ಲ ಅವ್ರಿಗೆ ಖಾತೆ ಕೊಡ್ಬೇಕು ಅಂತ ಹೇಳಿ. ಅದಾದ ನಂತರ ಈ ಮುಂಚೆ ನಾವು ರೂಲ್ಸ್ ಮಾಡಿದ್ವಿ, ಬರೀ ಸೇಲ್ ಡೀಡ್ ಇರ್ಬೇಕು ಅಂತ ಹೇಳಿ. ಈಗ ಕ್ಯಾಬಿನೆಟ್ ಕೇಳಿಸ್ಕೊಳ್ರಿ ಯಜಮಾನ್ರೆ, ಜಸ್ಟ್ ಲಿಸನ್ ಟು ಮೀ, ಕೇಳಿಸ್ಕೊಳ್ಳಿ.
ಟೆಕ್ನಿಕಲ್
ಈಗ ನಾವು ಹೊಸದಾಗಿ ರೂಲ್ಸ್ ಮಾಡಿದೀವಿ, ಲಾ ಡಿಪಾರ್ಟ್ಮೆಂಟ್ ಕಳಿಸಿದೀವಿ. ಯಾವ್ದಾದ್ರು GPA ಅಥವಾ ಅಗ್ರಿಮೆಂಟ್ ಇದ್ರೆ ಅವ್ರಿಗೂ ಬಿ ಖಾತೆ ಇಶ್ಯೂ ಮಾಡ್ಬೇಕು ಅಂತ ಹೇಳಿದೀವಿ.
ಸರ್, ಸಮಸ್ಯೆ ಅದು ಹೇಳ್ತಿಲ್ಲ ಸರ್. ಸಮಸ್ಯೆ.